ಏನು ಫ್ಯಾಟ್ ಇರುತ್ತೆ ಅದನ್ನು ಕರಗಿಸುತ್ತೆ. ನೀವು ಮಾರ್ನಿಂಗ್ ಎದ್ದು ಕೂಡಲೇ ಖಾಲಿ ಹೊಟ್ಟೆಲಿ ಇದು ಒಂದು ಲೋಟ ಡ್ರಿಂಕನ್ನು ತಗೊಳ್ಳಿ, ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಬಾಡಿ ಫ್ಯಾಟ್ ಸಮೇತ ಕಮ್ಮಿ ಆಗುತ್ತೆ. ಹಾಗೆ ಬೆಳಿಗ್ಗೆ ಒಂದು ಫ್ರೆಶ್ ಮೂಡ್ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಇನ್ಫಾರ್ಮೇಷನ್ ವೀಡಿಯೋದೊಟ್ಟಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು 7 ಡೇಸ್ ಚಾಲೆಂಜ್ ಆಗಿರುತ್ತೆ. 7 ಡೇಸ್ ಚಾಲೆಂಜಲ್ಲಿ ನಿಮ್ಮ ವೆಯ್ಟನ್ನು ಹೇಗೆ ವಾರಕ್ಕೆ 1ರಿಂದ 2 kg ಹೇಗೆ ಡೌನ್ ಮಾಡ್ಬೋದು ಅಂತೇಳಿ ಈ 7 ಡೇಸಲ್ಲಿ ನಾನು ಹೇಳ್ಕೊಡ್ತೀನಿ. ನಾನು ತುಂಬ ನನ್ನ ಫೋಟೋ ಹಾಕ್ತೀನಿ ಬೇಕಾದ್ರೆ. ನಾನು ಡೆಲಿವರಿ ಆದಮೇಲೆ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದೆ. ಸೊ ಈ ಡ್ರಿಂಕ್ಸನ್ನು ಅಂದರೆ ಈಗ 7 ದಿನದಲ್ಲಿ ಏನು ತೋರಿಸ್ತೀನಿ, ದಿನಕ್ಕೊಂದೊಂದು ಡಿಟಾಕ್ಸ್ ಡ್ರಿಂಕ್ಸ್. ಸೊ ವಿಭಿನ್ನವಾಗಿರುತ್ತೆ, ಬೇರೆಯವ್ರ ಥರ ಹೇಳ್ಕೊಡೋದಿಲ್ಲ ಇದು. ಈ ಡ್ರಿಂಕ್ಸನ್ನು ನೀವು ಪ್ರತಿನಿತ್ಯ ಕುಡಿಯೋದ್ರಿಂದ ನೀವು ತಿಂಗಳಿಗೆ 2ರಿಂದ 3 kg ಕಮ್ಮಿ ಆಗ್ಬೋದು. ಸಡನ್ನ ಅಂತ ಹೇಳಲ್ಲ, ಹಂತ ಹಂತವಾಗಿ ನೀವು ತಿಂಗಳಿಗೆ 2ರಿಂದ 3 kg down ಆಗ್ಬೋದು. 7 ಡೇಸ್ ಅಂದರೆ ಸಂಡೇಯಿಂದ ಹಿಡಿದು ನೆಕ್ಸ್ಟ್ ಸ್ಯಾಟರ್ಡೆ 7 ಡೇಸ್ ನೀವು ಖಾಲಿ ಹೊಟ್ಟೆಯಲ್ಲಿ ನಾನು ತೋರಿಸ್ಕೊಡ್ತಿರುವ ಒಂದೊಂದು ಡ್ರಿಂಕನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಕುಡಿತಾ ಬಂದರೆ ಆಟೋಮೆಟಿಕ್ಕಾಗಿ ನೀವು ಯಾವುದೇ ಒಂದು ಉಪವಾಸ ಇಟ್ಕೊಂಡು ಅಥವಾ ನೀವು ನಾನ್ ವೆಜ್ ತಿನ್ನೋರಿದ್ದರೆ ನಾನ್ ವೆಜ್ ಸ್ಕಿಪ್ ಮಾಡಿಕೊಂಡು ಈ ಥರದ್ದೆಲ್ಲ ಮಾಡಿಕೊಂಡು ಡಯಟ್ ಮಾಡಿಕೊಂಡು ನೀವು ವೆಯ್ಟ್ ಲಾಸ್ ಮಾಡೋ ಅಗತ್ಯನೇ ಇಲ್ಲ. ಖಾಲಿ ಫಸ್ಟು ನಾನು ಫಸ್ಟ್ ಏನು ಥೀಮಲ್ಲಿ ಹೇಳ್ತೀನಿ ಅಂದರೆ 7 ಡೇಸು ಯಾವ ಡ್ರಿಂಕನ್ನು ತಗೋಬೇಕು, ಹಾಗೆ ನೆಕ್ಸ್ಟ್ ಚಾಲೆಂಜು 7 ಡೇಸು ಮೀಲ್ಸ್ ಅಂದರೆ ಮಧ್ಯಾಹ್ನದ ಊಟ ಎಲ್ಲದನ್ನು ಒಟ್ಟೊಟ್ಟಿಗೆ ತೋರ್ಸೋಕ್ಕಾಗಲ್ಲ. ಹಾಗಾಗಿ 7 ಡೇಸ್ ಈಗ ನಾನು ದಿನಕ್ಕೊಂದೊಂದು ಡ್ರಿಂಕನ್ನು ತೋರಿಸ್ತೀನಿ. ಇವತ್ತು ಯಾವ ಡ್ರಿಂಕ್ ತೋರಿಸ್ತೀನಿ ಅಂದರೆ, ನೀವು ಈ 7 ಡೇಸಲ್ಲಿ ನಾನು ಯಾವ್ದು ತೋರಿಸ್ತೀನಿ, ನಿಮ್ಮ ಬಾಡಿಗಾಗಲಿ, ನಿಮ್ಮ ಏನು ಹೇಳ್ತೀರಾ, ನಿಮಗೆ ಬೇರೆ ಥರ ಏನೇ ಒಂದು ಪ್ರಾಬ್ಲಮ್ ಇತ್ತು ಅಂದರೆ, ಬೇರೆ ಥರ ಏನೇ ಪ್ರಾಬ್ಲಮ್ ಇತ್ತು ಅಂದರೆ ಇದನ್ನು ನೀವು ಡಾಕ್ಟ್ರನ್ನ ಸಜೆಷನ್ ಮಾಡದೆ ನೀವು ಸಹ ಕುಡಿಬೋದು, ಏನೂ ತೊಂದರೆ ಇಲ್ಲ. ಈವನ್ ಡಯಟ್ ಮಾಡದೇ ಇರೋರು ಸಹ ಇದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಗೊಳ್ತಾ ಬಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ಈವನ್ ಡಯಟಲ್ಲಿ ಇರೋರು ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಇನ್ನೇನು ಅಂತಂದರೆ ನಾನು ಪ್ರತಿ ಇದರಲ್ಲಿ ಡಯಟ್ ಒಂದೇ ಅಲ್ಲ, ನಿಮ್ಮ ಫೇಸಿಗೆ ಯೂಸ್ ಆಗುವಂಥದ್ದೊಂದು ಡ್ರಿಂಕು, ಹಾಗೆ ನೀವು ತುಂಬ ಗ್ಲೋಯಿಂಗ್ ಆಗಲಿಕ್ಕೆ ಒಂದು ಡ್ರಿಂಕು. ಸೊ ಈ ಥರ 7 ಡೇಸ್ಗೆ 7 ಡ್ರಿಂಕ್ಸು ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ಸೊ ಈಗ ಹೇಳಿರೋ ಹಾಗೆ ಡಿಟಾಕ್ಸ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಯಾವ ಡ್ರಿಂಕ್ಸ್ ಮಾಡ್ತಾಯಿದ್ದೀನಿ ಸೊ ತೋರಿಸ್ತಾ ಇದ್ದೀನಿ. ಸೊ 7 ಡೇಸ್ ಚಾಲೆಂಜ್ ಅಂತಲೇ ಹೇಳ್ಬೋದು. ನನ್ನೊಟ್ಟಿಗೆ ನೀವು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸೊ ನಾನೀಗ ನೋಡಿ, ಫಸ್ಟು 63 ಇದ್ದರೆ ನನ್ನ ಮಗಳಿಗೆ ಆಫ್ಟರ್ ಡೆಲಿವರಿ ಆದಮೇಲೆ 63 ಇದೆ. ಈಗ ನಾನು ಡಯೆಟ್ ಮಾಡಬೇಕು ಅಥವಾ ನಾನು ಹೆಲ್ದಿಯಾಗಿ, ನಾನು ಸ್ವಲ್ಪ ಫುಡ್ಡಿ, ನನಗೆ ಡಯೆಟು ಅದು ಇದು ಅಂದರೆ ತುಂಬ ಇಷ್ಟ ಇಲ್ಲ. ಆದರೆ ಲಾಸ್ಟ್ ಇಯರ್ ಮಂತ್ರಾಲಯ ಹೋಗಿ ಬಂದಮೇಲೆ ತುಂಬ ಜನ ಹೇಳೋರು, ಆ ಫೋಟೋಸು ಶೇರ್ ಮಾಡಿದ ಮೇಲೆ ಸುಮಾರು ಜನ ಹೇಳೋರು ತುಂಬ ದಪ್ಪ ಆಗಿದೆಯಾ, ತುಂಬ ದಪ್ಪ ಆಗಿದೆಯಾ, ನಂದು ಹೈಟ್ ಸ್ವಲ್ಪ ಕಮ್ಮಿ, ಹಾಗಾಗಿ ಡಯೆಟ್ ಮಾಡೋಣ. ಅದು ನನಗೆ ತಿನ್ನೋ ಅಂಥದ್ದು ಬಿಡ್ಲಿಕ್ಕಂತೂ ಇಷ್ಟ ಇಲ್ಲ. ಉಪವಾಸ ಇದ್ಕೊಂಡು ಅಥವಾ ಕೆಲವೊಬ್ಬರು ಮಧ್ಯಾಹ್ನ ಮಾತ್ರ ತಿಂದು ಬೆಳಿಗ್ಗೆ ಮತ್ತು ರಾತ್ರಿ ಉಪವಾಸ ಇದ್ಕೊಂಡು ಬಿಡ್ತಾರೆ. ನಂಗೆ ಆ ಥರ ಆಗಲ್ಲ. ಹೆಲ್ದಿ ಸಹ ಅಷ್ಟು ಒಳ್ಳೆಯದಲ್ಲ. ನಾನು ಮೂರೊತ್ತು ನಂಗೆ ಏನು ಇಷ್ಟ ಅದನ್ನು ಮಾತ್ರ ತಿಂದ್ಕೊಂಡು ಅರೌಂಡ್ 10 kg down ಆಗಿದ್ದೀನಿ ನಾನೀಗ. ಈಗ 52 ಸಮಥಿಂಗ್ ಇದ್ದೀನಿ. ಇನ್ನೂ 2 kg down ಆಗಬೇಕಷ್ಟೆ, 50ಗೆ ನಾರ್ಮಲು ನನ್ನ ಹೈಟಿಗೆ. ಸೊ ಹಾಗಾಗಿ ಈ 2 kgs ನಾನು ಹೇಗೆ ನಾರ್ಮಲ್ ಬರ್ತೀನಿ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಫಸ್ಟು ಡಿಟಾಕ್ಸ್ ಡ್ರಿಂಕ್ಸು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೀನಿ, ಬನ್ನಿ ನೋಡ್ಕೊಬರೋಣ.
ಇದಂತೂ ತುಂಬ ಸಿಂಪಲ್ ಡಿಟಾಕ್ಸ್ ಡ್ರಿಂಕ್ಸ್ ಅಂತ ಹೇಳ್ಬೋದು. ಒಂದು ಗ್ಲಾಸಿಗೆ ಲೆಮನ್ ಸ್ಲೈಸಸ್ ಹಾಕಬೇಕು. ಒಂದು ಫುಲ್ಲು ಲೆಮನ್ ಸ್ಲೈಸಸ್ಸು ಮೀಡಿಯಮ್ ಗಾತ್ರದ್ದು. ಅದಕ್ಕೆ ಈ ಥರ ಏನು ಹೇಳ್ತೀರಾ ನೀವು, ಪುದೀನ ಲೀವ್ಸ್. ಸೊ ಸ್ವಲ್ಪ ಹಣ್ಣಾಗಿತ್ತು, ಫ್ರೆಶ್ ಇದ್ದರೆ ತುಂಬ ಒಳ್ಳೆಯದು ಮನೆ ಹತ್ರ ಹಾಕ್ಕೊಂಡಿದ್ರೆ. ಸೊ ಇದೆರಡನ್ನೂ ಹಾಕಿಬಿಟ್ಟು ಒಂದು ಗ್ಲಾಸು ಸುಡೋ ಸುಡೋ ಬಿಸಿನೀರು ಹಾಕಿಬಿಟ್ಟು ಒಂದು 10 ನಿಮಿಷ ಮುಚ್ಚಿಟ್ಬಿಡಬೇಕು ಇದನ್ನು. ಸೊ ತಕ್ಷಣ ಕುಡಿಯುವಂಥದ್ದಲ್ಲ ಇದು, ಒಂದು 10 ನಿಮಿಷ ಈ ಥರ ಮುಚ್ಚಿಡಬೇಕು. ಮುಚ್ಚಿಟ್ಟಾಗ ನಿಮಗೆ ಲೆಮನ್ಸ್ ಎಲ್ಲ ಒಟ್ಟಿಗೆ ಏನು ಅಂಶ ಇರುತ್ತೆ ಅದರದ್ದು ಸಿಟ್ರಿಕ್ ಅಂಶ ಎಲ್ಲ ಬಿಟ್ಟು ಈ ಥರ ಮೇಲೆ ಬರ್ತಾ ಇರುತ್ತೆ. ಸೊ ಆವಾಗ ಕುಡಿಲಿಕ್ಕೆ ರೆಡಿ ಇರುತ್ತೆ ಇದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಡ್ರಿಂಕ್ಸ್. ಇದಕ್ಕೆ ನೀವು ಯಾವುದೇ ಥರ ಜೇನುತುಪ್ಪ ಅಥವಾ ಸ್ವೀಟ್ ಅಂಶ ಯಾವುದನ್ನು ಬೆರೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಲಿಂಬೆಹಣ್ಣು ಹಾಗೆ ಪುದೀನ ಎರಡನ್ನೇ. ಸೊ ಇದು ಫಸ್ಟು ಸೋಮವಾರ ನೀವು ಯಾವ ದಿನ ಶುರು ಮಾಡ್ತೀರಾದರೂ ಪರವಾಗಿಲ್ಲ, ಫಸ್ಟು ಡ್ರಿಂಕನ್ನು ಇದನ್ನು ತಗೊಳ್ಳಿ. ಇದು ಲೆಮನ್ನು ಮತ್ತು ನಿಮಗೆ ಪುದೀನ ತುಂಬ ಹೆಲ್ಪ್ ಆಗುತ್ತೆ. ಬಾಡಿಲಿ ಏನು ಫ್ಯಾಟ್ ಇರುತ್ತೆ ಅದನ್ನು ಕರಗಿಸುತ್ತೆ. ನೀವು ಮಾರ್ನಿಂಗ್ ಎದ್ದ ಕೂಡಲೇ ಖಾಲಿ ಹೊಟ್ಟೆಲಿ ಇದು ಒಂದು ಲೋಟ ಡ್ರಿಂಕನ್ನು ತಗೊಳ್ಳಿ, ತುಂಬ ಒಳ್ಳೆಯದು. ಇದರಿಂದ ನಿಮ್ಮ ಬಾಡಿ ಫ್ಯಾಟ್ ಸಮೇತ ಕಮ್ಮಿ ಆಗುತ್ತೆ. ಹಾಗೆ ಬೆಳಿಗ್ಗೆ ಒಂದು ಫ್ರೆಶ್ ಮೂಡ್ ಅಂತ ನಿಮಗೆ ಶುರುವಾಗುತ್ತೆ. ಸೊ ಇದು ನನ್ನ ಡಿಟಾಕ್ಸ್ ಡ್ರಿಂಕ್ಸಿನ ಮೊದಲನೇ ವಿಡಿಯೋ, ಮೊದಲನೇ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಇನ್ನೊಂದು ಡಿಟಾಕ್ಸ್ ಡ್ರಿಂಕ್ಸ್ ಒಟ್ಟಿಗೆ. Thanks for watching.